ಅಭಿಮನ್ಯುಗೆ 58 ವರ್ಷ ಆಯಿತು, ಇನ್ನು 2 ವರ್ಷ.
ರಿಟೈರ್ಮೆಂಟ್.
ರಿಟೈರ್ಡ್ ಆದ ಮೇಲೆ ಯಾವುದೇ ಕಾರಣದಿಂದ ನಾವು ಅಂದ್ರೆ ನಾನು ಒಬ್ಬ ಅಲ್ಲ, ಅಭಿಮನ್ಯುನ ಅಭಿಮಾನಿಗಳು ಕಡಿಮೆ ಅಂದ್ರೆ ಕೋಟ್ಯಾಂತರ ಜನ ಇದ್ದಾರೆ. ಅವನ್ನ ಕಾಡಿಗೆ ಕಳ್ಸೋಕ್ಕೆ ನಾವು ಬಿಡಲ್ಲ. ನಾನು ಆಮೇಲೆ ಯಾರಿಗೆ ಹೇಳಿದೆ, ಇದು ಆನೆಗೂ ಹುಲಿಗೂ ಒಂದು ಅಘೋಷಿತ ಯುದ್ಧ. ಅದು ಹುಲಿ ಗುರು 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 ಕುನ್ನೊಂದು ಗುರುಗುಟ್ಟದು ಲಕ್ಷ್ಮಣ ಅಂತ. ಇದು ಕೊಡಗಿನ ಚಟ್ಟಳ್ಳಿಯಲ್ಲಿ ಹಿಡಿದಿದ್ದಾನೆ. ನಾನು ಆಮೇಲೆ ಯಾರಿಗೆ ಹೇಳಿದೆ, ಒಂದು ಆನೆ ಕಿವಿ ಹೀಗೆ ಸ್ಟ್ರೈಟ್ ಇದ್ದರೆ ಸಾಮಾನ್ಯಕ್ಕೆ ಅದು 30 ವರ್ಷದ ಆನೆ ಅಂತ. ಗಾಳಿ ಬೀಸೋ ದಿಕ್ಕಿಂದ ಹಿಡಿದು ಹೇಗೆ ನಡಿಬೇಕು ಅನ್ನೋ ಗೊತ್ತು ಕೊಡ್ಬೇಕು. ನೋಡಿ, ಒಂದು ಶಾರ್ಪ್ ಶೂಟರ್ ಇದ್ದಾರಾ? ಡಾಕ್ಟರ್ಗಳು ಯಾರು ಡಾಕ್ಟರ್ಗಳು ಮಾಡಿದರೆ ಡಾಕ್ಟರ್ಗಳು ಹೊಡೆಯೋದು ಎಲ್ಲರ ಪ್ರಪಂಚದಲ್ಲಿ ಉಂಟಾ? ಎಷ್ಟು ಫೇಲ್ಯೂರ್ ಅದು, ಎಷ್ಟು ಫೇಲ್ಯೂರ್ ಅದು. ಆ ಮಿಂಚಿನ ವೇಗದಲ್ಲಿ ಹೊಡೆದ ಹೀಗೆ ತಳಭಾಗಕ್ಕೆ.
ಔಷಧಿನ
ಕಾಡಲ್ಲೇ ಬೆಳೆದನು, ಕಾಡಲ್ಲಿ ಅವನ ದಿಕ್ಕು ಕಾಡಲ್ಲಿ. ಅಕ್ರಮನ ಬಗ್ಗೆ ನಾನು ಒಂದು ಮಾತು ಹೇಳ್ತೀನಿ. ಯಾವುದೇ ಆನೆ ಕಾರ್ಯಾಚರಣೆ ಆಗಲಿ, ಅದರಲ್ಲಿ 80% ಪೂರ್ತಿ ನಮ್ಮ ಅಕ್ರಮಂದೇ ಒಂದು ಪಾತ್ರ ಇರ್ತದೆ. ನಾನು ಹಿಡ್ಕೊಂಡಾಗ ಅದ್ರ ಚರ್ಮ ಎಲ್ಲ ನನ್ನ ಕೈಗೆ ಬಂದು ಕಿತ್ಕೊಂಡು, ಅಂದರೆ ಸ್ಕಿನ್ ಡಿಸೀಸ್ ಬಂದಿತ್ತು. ಯಾಕೆ? ಅದ್ರ ಹಾಲು ಕುಡಿದು ಕೋಲ್ಡ್ ವಾರಿ ನಡೆದಿದೆ ನೋಡಿ. ಹೋಸತಿ ಕಳೆದ ವರ್ಷ ನವೆಂಬರಲ್ಲಿ ಚಿಕ್ಕಮಗಳೂರು ಭಾಗದಲ್ಲಿ ಒಂದು ಆನೆ ಒಂದು 2-3 ಜನ ಸಾಯಿಸ್ತದೆ. ಅಲ್ಲಿ ಕುಂದೂರು ಫಾರೆಸ್ಟ್ ಅಂತ ಇದೆ. 1912ನೇ ಇಸ್ವಿಯಲ್ಲಿ ಮಹಾರಾಜರು 5,000 ಎಕರೆನ ಅಲ್ಲಿ ರಿಸರ್ವ್ ಫಾರೆಸ್ಟ್ ಮಾಡ್ತಾರೆ. ಆ ಕಾಡಲ್ಲಿತ್ತು. ನಾವು ಆನೆ ಹಿಂದೆ ಹೋಗ್ತಾ ಇದ್ದೀವಿ. ಹೋಗ್ತಾ ಹೋಗ್ತಾ ಇದ್ದಂಗೆ ಆನೆ ಇದ್ದಕ್ಕಿದ್ದಂಗೆ ಮರ ಬೀಳ್ಸೋಕೆ ಶುರು ಮಾಡ್ತು. ನಾವೇನು ತಿಳ್ಕೊಂಡು ನಮ್ಮ ಸ್ಮೆಲ್ ಹೊಡೆದು ಈ ಆನೆ ಮರ ಬೀಳಿಸ್ತಿದೆ ಅಂತ. ಸಾಮಾನ್ಯ ಮರಗಳು, ಭಾರಿ ದೊಡ್ಡ ಮರ ಅಲ್ಲ, ಒಂದಿಷ್ಟಿರ್ತಪ್ಪ ಮರನ. ಈಗ ಯಾಕೆ ಆಮೇಲೆ ನಾನಂದು ಈ ಆನೆಗೇನು ಎಲ್ಲ ಈ ಹಳ್ಳಿ ನಮ್ಮ ಮಲೆನಾಡಲ್ಲಿ ಶರಬ್ ಕುಡಿತಾವೆ ಆನೆಗಳು. ಆ ಭಾಗದಲ್ಲಿ ಭಾರಿ ಕಳ್ಬಟ್ಟಿ ಶರಬು, ಎಲ್ಲೋ ಶರಬ್ ಕುಡ್ಕೊಂಡ್ಬಂದಿದೆ ಅಂದೆ ನಾನು 10 ಗಂಟೆ ಟೈಮಲ್ಲಿ. ಅದಾಗಿದ್ದು ಅದಲ್ಲ. ಅಷ್ಟೊತ್ತಿಗೆ ನಮ್ಗೊಂದು ಸಣ್ಣ ಒಂದು ಚಿಕ್ಕ ಧ್ವನಿ ಕೇಳಿಸೋಕ್ಕೆ, ಶಬ್ದ ಕೇಳೋಕ್ಕೆ ಶುರುವಾಯಿತು. ಅದು ಹುಲಿ ಗುರು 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 ಕುನ್ನೊಂದು ಗುರುಗುಟ್ಟದು. ನಾನು ಆಮೇಲೆ ಯಾರಿಗೆ ಹೇಳಿದೆ, ಇದು ಆನೆಗೂ ಹುಲಿಗೂ ಒಂದು ಅಘೋಷಿತ ಯುದ್ಧ, ಕೋಲ್ಡ್ ವಾರಿ ನಡೀತಾ ಇದೆ, ಒಂದು ನೋಡೋಣ ತಡೀರಿ ಅಂತ ಹೇಳಿದು. ಆಮೇಲೆ ಮರ ಬೀಳೋದು ನಿಂತೋಯ್ತು. ಆ ಹುಲಿದು ಗುರುಗುಟ್ಟಿ, ನಾವು ಗುರುಗುಡೋದು ಅಂತೀವಿ, ಓಂ ಅಂತವಲ್ಲ, ಅದು ಗುರುಗುಡೋದು ಅಂತೀವಿ ನಾವು. ಅಬ್ಬರಿಸೋದು ಅಂದರೆ ಬೇರೆ ಥರ ಹುಲಿ. ಆಮೇಲೆ ಆನೆ ಹೆಜ್ಜೆ ಮೇಲೆ ನಿಧಾನಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ನೋಡ್ಬೇಕಾದ್ರೆ ಏನಾಗಿದೆ ಅಂದರೆ, ಆ ಮರ ಬೀಳ್ಸಿದ ಜಾಗದಲ್ಲಿ ಹುಲಿ ಪಾಪ 2-3 ದಿವಸ ಒಂದೊಂದು ವಾರ ಉಪವಾಸ ಇರುತ್ತೆ, ಆಹಾರ ಸಿಗ್ತಲೆ. ಎಲ್ಲೋ ಕಷ್ಟಪಟ್ಟು ಒಂದು ಜಿಂಕೆ ಹಿಡ್ಕೊಬಿಟ್ಟಿದೆ. ಅದನ್ನಾಗಲೇ ಆ ಮುಕ್ಕಾಲು ವರ್ಷ ತಿಂದಿದೆ. ಒಂದು ಹೆಬ್ಬುಲಿ 200 kg ಒಂದು ಹೆಬ್ಬುಲಿ ತೂಕ, ಕೂತಲ್ಲಿ 40 kg ಮಾಂಸ ತಿಂತದೆ.
ಅದು ಮುಕ್ಕಾಲು ಹಸಿ ಜಿಂಕೆ ತಿಂದಿದೆ. ಅಷ್ಟೊತ್ತಿಗೆ ಆನೆ ಹೋಗ್ಬಿಡ್ತಲ್ಲ, ಸಿಟ್ಟು ಬಂದ್ಬಿಟ್ಟಿದೆ. ಹುಲಿಗಳಿಗೆ ಅದು ಆಹಾರ ತಿನ್ಬೇಕಾದ್ರೆ ಯಾರು ತೊಂದರೆ ಕೊಟ್ಟರೆ ಆನೆಗಳಿಗೆ ಎಲ್ಲ ಪ್ರಾಣಿಗೂ ಅಷ್ಟೇ ಸಿಟ್ಟು ಜಾಸ್ತಿ. ಆಮೇಲೆ ಅಲ್ಲೇ ಹೋದು ನಾವು, ಆನೆ ಮುಂದುವರಿಯಕ್ಕೆ ಶುರು. ಆನೆ ಒಂದ್ ಕಡೆ ನಿಲ್ತು. ಈಗ ಶಾರ್ಪ್ ಶೂಟರ್ಗಳನ್ನ ಬೆಳೆಸಿಲ್ಲಲ್ಲ ಇವರು. ಯಾರೋ ಒಬ್ಬರು ವೈಲ್ಡ್ ಲೈಫ್ ಡಾಕ್ಟರ್ ಇದ್ರು, ಹೋಗಿ ಅವರಿಗೆ ಹೇಳಿರು, ಅಲ್ಲಿ ಹೋಗಿ ಹೇಳಿರು ಆನೆ ಇಲ್ಲಿದೆ, ಆನೆ ಹೊಡೆಯಕ್ಕೆ ಬನ್ನಿ ಅಂತ. ಅವ್ರು ಬರಲಿಲ್ಲ. ನಿಮಗೆ ನಮ್ಮ ದುಬಾರೆ ಇಲ್ಲ, ನಾನೇ ಮಾವುತ ನನಗೆ ರೈಫಲ್ ಕೊಟ್ಟರು. ಅವನು ಕಾಡಲ್ಲೇ ಬೆಳೆದನು. ಕಾಡಲ್ಲಿ ಅವನ ದಿಕ್ಕು ಕಾಡಲ್ಲಿ ಗಾಳಿ ಬೀಸೋ ದಿಕ್ಕಿಂದ ಹಿಡಿದು ಹೇಗೆ ನಡಿಬೇಕು ಅನ್ನೋವನಿಗೆ ಗೊತ್ತು. ನಾನು ಅವನ ಜೊತೆನೇ ಇದ್ದೆ. ನಾನು ಅವನು ಹೋಗ್ತಾ ಇದ್ದೀವಿ, ಒಂಥರ ಹಿಂಗೆ ಅದಕ್ಕೆ ಒಂಥರ ವ್ಯಾಲಿ, ಈ ವ್ಯಾಲಿ ಅಂದರೆ ಇಳಿಜಾರು, ಇಳಿಜಾರು ಅಂದರೆ ಸಿಕ್ಕಾಪಟ್ಟೆ ಇಳಿಜಾರೆ.
ಇಳಿಜಾರು,
ಅಲ್ಲಿ ಹೇಗೆ ಹೋದ ಅಂದರೆ, ನಾವು ಮೇಟ್ಕಾಲು ಅಂತೀವಿ. ಈ ಹೆಜ್ಜೆ ಕಾಲ ಈ ಐದೇ ಬೆರಳಲ್ಲಿ ನಡೆದ್ರೆ ನಮ್ಮಲ್ಲಿ ಮಲೆನಾಡಲ್ಲಿ ಮೇಟ್ಕಾಲು ಅಂತೀವಿ. ಮೇಟ್ಕಾಲಲ್ಲಿ ಹೋಗಿ ಆ ಮಿಂಚಿನ ವೇಗದಲ್ಲಿ ಹೊಡೆದ, ಹೀಗೆ ತಳಭಾಗಕ್ಕೆ
ಔಷಧಿನ
ಔಷಧಿ ಹೊಡೆದ, ಡಾಟ್ ಮಾಡಿದ. ಅದು ಅವನಿಗೆ ಮಾತ್ರ ಆಗ್ತಿತ್ತು. ಅದೇ ಯಾರ ವೈಲ್ಡ್ ಲೈಫ್ ಡಾಕ್ಟರ್ ಆದರೆ ಅಲ್ಲಿ ಅವನಿಗೆ ನಡೆಯೋಕ್ಕೂ ಬರ್ತಿರ್ಲಿಲ್ಲ, ಆ ಆನೆ ಓಡಿಸ್ಬಿಡ್ತಿದ್ದ. ಅದಕ್ಕೆ ಅರ್ಜೆಂಟು ಸರ್ಕಾರ, ಅರಣ್ಯ ಇಲಾಖೆ ಸಕಲೇಶ್ಪುರ ಭಾಗದಲ್ಲೂ ಇದ್ದಾರೆ, ಕೊಡಗಿನ ಭಾಗದಲ್ಲಿ ಇದು ಹೈಯೆಸ್ಟ್ ಜನ ಇದ್ದಾರೆ. ಅದರಲ್ಲೂ ನಮ್ಮ ಏನು ಹುಡುಗರಿದ್ದಾರೆ, ನಾನು ಆನೆ ತಜ್ಞರು ಅನ್ನೋದು ETF ಅಲ್ಲ, ETF ಅವ್ರು ಬೇರೆ. ETF ಯಾರ್ಯಾರನ್ನೆಲ್ಲ ಹಾಕೊಂಡಾರೆ ಏನು ಗೊತ್ತಿಲ್ದಾರನ. ನಾಗರಹೊಳೆ, ಬಂಡೀಪುರ, ದುಬಾರೆ ಅಲ್ಲಿ ಇದಾರಲ್ಲ, ವಾಸ ಇದಾರಲ್ಲ ಆ ಜನ, ಅವರು ಆ ಹುಡುಗರುಗಳನ್ನ ಶಾರ್ಪ್ ಶೂಟರ್ ಮಾಡ್ಬೇಕು. ಯಾಕೆಂದ್ರೆ ಅವರು ಮಂಗಗಳಕ್ಕಿಂತ ಸ್ಪೀಡಾಗಿ ಮರ ಹತ್ತಾರೆ, ಅಷ್ಟೇ ಸ್ಪೀಡಾಗಿ ಇಳಿತಾರೆ, ಮಲಕ್ಕೆಂದು ಹೋಗಿ ಬೆಕ್ಕೋದಂಗೆ ಹೋಗಿ ಆನೆ ಹೊಡಿತಾರೆ. ಅಂಥವ್ರನ್ನ ಶಾರ್ಪ್ ಶೂಟರ್ ಮಾಡ್ಕೋಬೇಕು.
ಬಟ್ ಅವ್ರಿಗೆ ಟ್ರೈನಿಂಗ್ ಕೊಡುವವರು ಯಾರು?
ಟ್ರೈನಿಂಗ್ ಬೇಡ, ಅವ್ರು ಹುಟ್ಟಿದವಾಗಿಂದಲೇ ಟ್ರೈನಿಂಗ್ ಅವರಿಗೆ.
ಅಲ್ಲ, ಒಂದು ಟ್ರೈನಿಂಗ್ ನಿಮ್ಮಂಥವ್ರು ಹೋಗ್ಬೇಕು ಅದಕ್ಕೆ.
ಅಲ್ಲ, ಅದು ಕರೆದ್ರೆ ನಾವು ಹೋಗ್ತೀವಿ ಆದರೆ ಅವರು ಹುಟ್ಟಿದವಾಗಿಂದಲೂ ಅವರು ಟ್ರೈನಿಂಗ್, ಯಾಕೆಂದ್ರೆ ಕಾಡಲ್ಲೇ ಬೆಳೆದರು, ಅಂಥವ್ರಿಗೆ ಟ್ರೈನಿಂಗ್ ಕೊಡ್ಬೇಕು. ನೋಡಿ, ಒಂದು ಶಾರ್ಪ್ ಶೂಟರ್ ಇದ್ದಾರಾ? ಡಾಕ್ಟರ್ಗಳು ಯಾರು ಡಾಕ್ಟರ್ಗಳು ಮಾಡಿದರೆ ಡಾಕ್ಟರ್ಗಳು ಹೊಡೆಯೋದು ಎಲ್ಲರೂ ಪ್ರಪಂಚದಲ್ಲಿ ಉಂಟಾ? ಎಷ್ಟು ಫೇಲ್ಯೂರ್ ಅದು, ಎಷ್ಟು ಫೇಲ್ಯೂರ್ ಅದು. ಅರ್ಜುನ ಸತ್ತ ಶೂಟರ್ ಸರಿಯಾಗಿಲ್ದಲೆ. ಆಮೇಲೆ ಸುಮಾರು ಕಾಂತಿ ಅಂತ ಒಂದು ಹೆಣ್ಣಾನೆಗೆ 4 ಸತಿ ಡಾಟ್ ಮಾಡಿರು.
ಕಿರಿ ಹೊಡೆದು
ಹೊಡಿಬೇಡಿ ಸಾರ್, ಆನೆ ಸಾಯ್ತದೆ ಅಂತ ನಾನು ಬಡ್ಕಂದ್ರು, ಹೊಡೆದ್ರು. 2 ತಿಂಗಳಿಗೆ ಆನೆ ಸತ್ತೋಯ್ತು. ಅದ್ರ ಮರಿ ಅದಕ್ಕೆ ಬಹುಶಃ ಇದು ಹೆವಿ ಡೋಸ್ ಕೊಟ್ಟು ಅದು ಯಾವ್ದ ಕೆಮಿಕಲ್ ಅದೇ ತಾನೇ, ರಾಸಾಯನಿಕನೇ ಇದು ಕೊಡುತ್ತಾನೆ. ಆ ಮರಿ ನಾನು ಅದು ಸತ್ತೋದ್ಮೇಲೆ ಆ ಮರಿನ ಅಲ್ಲಿತ್ತು, ಅದನ್ನ ಹಿಡಿಯೋಣ ಅಂತ ಹಿಡಿದಾಗ ನಾನು ಹಿಡ್ಕೊಂಡಾಗ ಅದ್ರ ಚರ್ಮ ಎಲ್ಲ ನನ್ನ ಕೈಗೆ ಬಂದು ಕಿತ್ಕೊಂಡು, ಅಂದರೆ ಸ್ಕಿನ್ ಡಿಸೀಸ್ ಬಂದಿತ್ತು. ಯಾಕೆ? ಅದ್ರ ಹಾಲು ಕುಡಿದು. ಶಾರ್ಪ್ ಶೂಟರ್ ಇಲ್ಲ, ಶಾರ್ಪ್ ಶೂಟರ್ ಮಾಡಬೇಕು ಸರ್ಕಾರ, ಅದು ನಮ್ಮ ಘನ ಸರ್ಕಾರಕ್ಕೆ ಗೊತ್ತಾಗಬೇಕು.
ಆಮೇಲೆ ಒಂದು ಪ್ರಶ್ನೆ ಇತ್ತು ಸಾರ್ದು, ಕ್ರಾಲ್ ಮಾಡ್ತಾರೆ ಆನೆಗಳಿಗೆ, ಕಾಡಾನೆ ಹಿಡಿತಾರೆ, ಅದನ್ನ ತಗೊಂಡೋಗಿ ಕ್ರಾಲ್ ಒಳಗೆ ತರಬೇತಿ ಕೊಡ್ತಾರೆ. ತರಬೇತಿ ಆದ ನಂತರ ಮನುಷ್ಯನ ವಾಸನೆ ಕಂಡಿಡುತ್ತೆ, ನಂತರ ಮಾವುತ ಎಲ್ಲ ಅದಕ್ಕೆ ಅಂದ್ರೆ ಮೇಲ್ ಕೂತ್ಕೊಳ್ಳೋದೆಲ್ಲ ಆಗುತ್ತೆ. ಇದ್ರ ಬಗ್ಗೆ ಯಾರಾದ್ರೂ ಒಂದು ಪುಸ್ತಕ ಬರ್ದಿದಾರ, ಪಠ್ಯ ಬರ್ದಿದಾರ, ಈ ತರ ಎಲ್ಲ ಇದಕ್ಕೆಲ್ಲ ಮ್ಯಾನುವಲ್ ತರ ಇದನ್ನ ಮಾಡ್ಬೇಕಾ?
ಒಂದು ಮ್ಯಾನುವಲ್ ತರ?
ಸರ್ಕಾರ ಇದನ್ನ ಯಾವತ್ತಾದ್ರೂ ಚಿಂತಿಸಿದೇನ? ಈಗ ಚಿಟಿಯಪ್ಪ ಅವ್ರ ಎಕ್ಸ್ಪೀರಿಯನ್ಸ್ ಅಂತ ಆಗತ್ತೆ, ಚಿಟಿಯಪ್ಪ ಡಾಕ್ಟರ್ ಅಂತೇಳಿ. ಆದ್ರೆ ಅವ್ರ ಅನುಭವನ ಯಾರಾದ್ರೂ ಸರ್ಕಾರ ಮ್ಯಾನುವಲ್ ಮಾಡಿದೇನ ಅಂತ ಕೇಳ್ತಾ ಇದ್ದಾರೆ.
ಎಲ್ಲ ಇವ್ರು ನಿಮ್ದು ಅನುಭವ ಕೂಡ.
ಯಾರ್ದೂ ಮಾಡಿಲ್ಲ, ಯಾವುದೂ ಒಂದು ಕರೆಕ್ಟಾಗಿ ಏನು ಇದರೆಲ್ಲ ಆಗಿಲ್ಲ, ಏನೂ ಮಾಡಿಲ್ಲ. ಸ್ವಲ್ಪ ಈಗ ವಯಸ್ಸಾದವರು ಏನು ಒಂದು ಸಾಮಾನ್ಯ ಏಜ್ ಇವರು ಇದ್ದಾರೆ, ಈಗ ನಮ್ಮ ಆನೆ ಮಾವುತರು ಇರ್ಬೋದು, ಬೇರೆ ಇವರು ಇರ್ಬೋದು, ಅವ್ರುಗಳ ನಾಲೆಡ್ಜಲ್ಲಿ ನಮ್ಮ ಅಕ್ರಮ್ ಇರ್ಬೋದು. ಅಕ್ರಮನ ಬಗ್ಗೆ ನಾನು ಒಂದು ಮಾತು ಹೇಳ್ತೀನಿ. ಯಾವುದೇ ಆನೆ ಕಾರ್ಯಾಚರಣೆ ಆಗಲಿ, ಅದರಲ್ಲಿ 80% ಪೂರ್ತಿ ನಮ್ಮ ಅಕ್ರಮಂದೇ ಒಂದು ಪಾತ್ರ ಇರ್ತದೆ. ಆನೆನ ಹೋಗಿ ಹೊಡೆದು ಬೀಳಿಸಿ ಆದ್ಮೇಲೆ ಹಗ್ಗ ಕಟ್ಟೋದಾಗಲಿ, ಹಗ್ಗ ಕಟ್ಟಿದ ಮೇಲೆ ಆನೆ ಎದ್ದ ಮೇಲೆ ಎರಡು ಆನೆಗಳನ್ನ ಸೇರಿಸಿ ಮಂಗನ್ ಥರ ಅದ್ರ ಮೇಲೆ ಹಾರಿ ಆ ಕಾಡಾನೆ ಮೇಲೆ ಕೂತ್ಕೊಂಡು ರೇಡಿಯೋ ಕಾಲರ್ ಆಗಲಿ ಏನು ಮಾಡೋದಿದ್ರು ಅಕ್ರಮ್. ಈಗ ಅಕ್ರಮ್ ಇನ್ನು ವಯಸ್ಸಾಗ್ತಾ ಬಂತು, ಹಾಗೆ ಒಂದು 60ರ ಮೇಲೆ ಆಗಿರ್ಬೋದು. ಅಕ್ರಮ್ ಹೋದ್ಮೇಲೆ ಯಾರು ಬೇರೆ ಇದ್ದಾರೆ, ನಮ್ಮ ಇವರಿದ್ದಾರೆ, ಈ ದುಬಾರ ಇದ್ರಲ್ಲ, ಅವ್ರಿಗೆ ಚಾನ್ಸ್ ಕೊಟ್ಟಿಲ್ಲ, ಅವ್ರಿಗೆ ಟ್ರೈನಿಂಗ್ ಕೊಡ್ಬೇಕು. ಅಕ್ರಮನ ಅಲ್ಲಿ ಕೂರಿಸಿ ಅವ್ರನ್ನೆಲ್ಲ ಒಂದು 10 ಜನನ ಸೇರಿಸಿ ಎಲ್ಲ ಏನು ಆನೆ ಕ್ಯಾಂಪ್ಗಳಿದಾವೆ ಅಲ್ಲೆಲ್ಲ ಕರೆಸಿ ಹೇಗೆ ಆನೆ ಕಟ್ಟಬೇಕು, ಹೇಗೆ ಆನೆ ಕಾಡಾನೆನ ಹೊಡಿಬೇಕು, ಡಾಟ್ ಮಾಡಬೇಕು, ಅದನ್ನೆಲ್ಲ ಯಾರು ಟ್ರೈನಿಂಗ್ ಕೊಟ್ಟಿಲ್ಲ, ಇವ್ರಿಗೆ ಬೇಕಾಗಿಲ್ಲ.
ಇರ್ಲಿ ಇರ್ಲಿ.
ಡಾಕ್ಟರ್ಗಳು ಶಾರ್ಪ್ ಶೂಟರ್ ಆಗಕ್ಕೆ ಆಗುತ್ತಾ?
ಈಗ ಅದಾದ ನಂತರ ಸರ್ಕಾರ ಮ್ಯಾನ್ಯುವಲ್ ಮಾಡುವಂತದ್ದು ಅಥವಾ ಈಗ ಶಾರ್ಪ್ ಶೂಟರ್ ವೆಂಕಟೇಶ್ ಅವ್ರನ್ನ ಅವ್ರ ತರಾನೇ ಮತ್ತೊಬ್ಬರನ್ನ ರೆಡಿ ಮಾಡೋದು ಯಾವ ಪ್ರಯತ್ನನೂ ಮಾಡ್ಲಿಲ್ವಾ?
ಇದ್ದಂಗೆ ನಾನು ಸುಮಾರು 20 ವರ್ಷದಿಂದ ಈ ಆನೆ ಹಿಂದೆ ತಿರುಗ್ತಾ ಇದ್ದೀನಿ. ಸುಮಾರು 60ರಿಂದ 70 ಆನೆ ಕಾರ್ಯಾಚರಣೆಯಲ್ಲಿ ಹೋಗಿದ್ದೀನಿ. ಸರ್ಕಾರ ಅದ್ರ ಬಗ್ಗೆ ತಲೆನೂ ಕೆಡಿಸ್ಕೊಂಡಿಲ್ಲ, ಸರ್ಕಾರ ಅದ್ರ ಬಗ್ಗೆ ಗಮನನೂ ಕೊಡ್ತಾ ಇಲ್ಲ, ಒಬ್ಬನೇ ಒಬ್ಬ ಶಾರ್ಪ್ ಶೂಟರ್ನ ರೆಡಿ ಮಾಡ್ತಾ ಇಲ್ಲ. ನೋಡಿ, ಕ್ಕಿಂತ ಮೊದಲು ಭೀಮಾ ಆನೆ ಒಂದು ವಾರದ ಹಿಂದೆ ನಾವು ಅದಕ್ಕೆ ಟ್ರೀಟ್ಮೆಂಟ್ ಕೊಡೋಕ್ಕೆ ಅಂತ ಹೋದಾಗ ಇವರು 2 ಡಾಟ್ ಮಾಡಿರು, ಝೈಲಾಜಿನ್ ಅಂತ 2 ಡಾಟ್ ಮಾಡಿದಾಗ ಆನೆ ಬೀಳಲಿಲ್ಲ, ಆನೆ ಹಿಂಗೆ ತುಕ್ಕಡಿಸ್ತಾ ನಿಂತಿತ್ತು. ನಮ್ಮೊಬ್ಬ ETF ಹುಡುಗ ಇದ್ದಾನೆ, ಮದನ ಅಂತ, ಇರೋದೊಂದು 4.5 5 ಅಡಿ ಇದ್ದಾನೆ. ನಾನು ಹೇಳಿದೆ, ಮದನ ಹೋಗು ಆನೆಗೆ ಇಂಜೆಕ್ಷನ್ ಕೊಡು ಅಂತ.
ಹೀಗೆ ನಿಂತಿದ್ದ ಆನೆಗೆ ಹೋಗಿ ಇಂಜೆಕ್ಷನ್ ಕೊಟ್ಟ. ಆಮೇಲೆ ಅದ್ರದ್ದು ನೀಡ್ಲಿತ್ತಲ್ಲ, ಸಿರಿಂಜ್ ಎಲ್ಲ ಇತ್ತಲ್ಲ, ಅದನ್ನ ತೆಗೆಯುತ್ತೆ, ಅದನ್ನು ಬೀಳಿಸ್ದ. ಆಮೇಲೆ ಆ ಗಾಯಕ್ಕೆ ಸ್ಪ್ರೇ ಮಾಡುವಂತೆ ಸ್ಪ್ರೇನು ಮಾಡಿದ. ಎದೆಗಾರಿಕೆ ಇರೋ ಹುಡುಗರಿದ್ದಾರೆ. ಜೀವಗಿದ್ದ ಆನೆ ನಿತ್ತ ಆನೆಗೆ ಹೋಗಿ ಇಂಜೆಕ್ಷನ್ ಕೊಡ ಅಂತ ಧೈರ್ಯ ಇಲ್ಲೂ ಇದ್ದಾರೆ, ದುಬಾರೆಲ್ಲೂ ಇದ್ದಾರೆ, ಎಲ್ಲ ಕಡೆನೂ ಇದ್ದಾರೆ, ಎಲ್ಲ ಕಡೆನೂ ಇದ್ದಾರೆ. ಅಂತ ಹುಡುಗರನ್ನ ಶಾರ್ಪ್ ಶೂಟರ್ ಮಾಡ್ಬೇಕು, ಅಂತ ಹುಡುಗರನ್ನ ಕಾಡಿಗೆ ಕಳಿಸ್ಬೇಕು. ಯಾವ್ದೋ ಒಂದು ಆನೆ ಮೇಲೆ ಕೂತ್ಕೊಂಡು ಹೋಗಿ ಇನ್ನೊಂದು ಆನೆ ಹೊಡಿಯೋದು ಅದೇನು ಎದೆಗಾರಿಕೆ ಅಲ್ಲ.
ಸೊ ಸರ್ಕಾರ ಇದ್ರ ಬಗ್ಗೆ ಚಿಂತನೆ ಮಾಡಬೇಕು. ಅರಣ್ಯ ಇಲಾಖೆಯಲ್ಲಿ ವಿಶೇಷವಾಗಿ ಮಾನವ ಮತ್ತು ಆನೆ ಸಂಘರ್ಷ ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಹೀಗಾಗಿ ಸರ್ಕಾರ ಯೋಚನೆ ಮಾಡಬೇಕು, ಇದಕ್ಕೆ ತರಬೇತಿ ಕೊಡುವಂತ ಒಂದು ಟ್ರೈನಿಂಗ್ ಸೆಂಟರ್ ಮಾಡಬೇಕಾಗತ್ತೆ. ಈಗ ಅದೇ ಹೇಳಿದ್ರು ಅವ್ರು ಅಬ್ಸರ್ವ್ ಮಾಡಿ.
ನಾನು ಒಂದು ಹೇಳ್ತೀನಿ, ಇವ್ರು ಎಂತೆಂಥದಕ್ಕೋ ಏನೇನೋ ಮಾಡ್ತಾ ಇದ್ದಾರಲ್ಲ, ಒಂದು ಡಿಗ್ರಿ ಅವು ಇವು ಏನೇನೋ ಎಂತೆನೋ ಮಾಡ್ತಾ ಇದ್ದಾರಲ್ಲ, ಆನೆದೇ ಒಂದು ಆ ಒಂದು ಸಬ್ಜೆಕ್ಟ್ ಮಾಡ್ಕೊಂಡು ಅದರ ವರ್ತನೆ, ಬಿಹೇವಿಯರ್, ಅದರ ಸ್ಟಡಿ ಮಾಡಬೇಕು.
ಅದರ ಬಿಹೇವಿಯರ್ ಸ್ಟಡಿ
ಯಾಕೆಂದರೆ ಕರ್ನಾಟಕದಲ್ಲಿ ಸುಮಾರು 5-6 ಸಾವಿರ ಆನೆಗಳಿರ್ಬೇಕಾರೆ ಅದು ಅಷ್ಟೇ ಅಲ್ಲ, ಬಂದು ಹೋಗೋ ಆನೆಗಳು ತುಂಬ ಇದೆ.
ನಂಬರ್ 1
ಕೇರಳದಿಂದ ಬರುತ್ತೆ, ತಮಿಳ್ನಾಡಿಂದಲೂ ಬರ್ಬೋದು, ಈ ಕಡೆಯಿಂದಲೂ ಬರ್ಬೋದು, ಮಹಾರಾಷ್ಟ್ರದಿಂದಲೂ, ಆಂಧ್ರ ಕಡೆಯಲ್ಲೂ ಆನೆ ಇದೆ.
ಆಂಧ್ರದಿಂದ.
ಅಷ್ಟೊಂದು ಆನೆಗಳಿರುವಾಗ ಆನೆಗಳೇ ನಮ್ಮ ನಾಡ ಹಬ್ಬಕ್ಕೆ ಆನೆಗಳು ಹೋಗೋದ್ರಿಂದ ನಮ್ಮ ಸಂಸ್ಕೃತಿ, ನಮ್ಮ ಧರ್ಮ, ನಮ್ಮ ಪರಂಪರೆ ಹಾಸು ಹೊಕ್ಕಾಗಿರೋದು ಆನೆ. ಆಮೇಲೆ ನಮ್ಮ ನಮ್ಮ ದೇವರೇ ಆನೆ ಗಣಪತಿ ಅಂತ ಇದ್ದಿದ್ದಾಗ ಇವ್ರು ಯಾಕೆ ಒಂದು ಸಬ್ಜೆಕ್ಟ್ ಇದು ಮಾಡಬಾರ್ದು? ಹೋಗಲಿ, ಒಂದು ಯೂನಿವರ್ಸಿಟಿ ಥರ ಯಾಕೆ ಮಾಡಬಾರ್ದು? ಇಲ್ಲೇ ಮಾಡಲಿ, ಇಲ್ಲ ನಮ್ಮ ಸಕಲೇಶಪುರದಲ್ಲಿ ಮಾಡಲಿ. ಅದರಲ್ಲಿ ಈಗ ಅರಣ್ಯ ಇಲಾಖೆಗೆ ಒಂದು ಇದು ಒಂದು ಕೋರ್ಸ್ ಥರ ಮಾಡಲಿ. ಇದ್ರಲ್ಲಿ ಪಾಸಾದನು ACF DFO ಇಲ್ಲ ಆ ಥರ ಒಂದು ಮಾಡ್ಬೋದಲ್ಲ. ಇಲ್ಲ ಕೆಳ ಹಂತದಿಂದ ಬರಲಿ ಒಬ್ಬ guard, watcher, guard, ETF, RRT, ಆಮೇಲೆ ಫಾರೆಸ್ಟು ಗಾರ್ಡು, ಆಮೇಲೆ ಫಾರೆಸ್ಟ್ರು ಎಲ್ಲರೂ ಅದನ್ನ ಸ್ಟಡಿ ಮಾಡ್ಕೊಂಬರ್ಲಿ.
ಈಗ ಕಾಡಾನೆ ಕಾರ್ಯಾಚರಣೆಯಲ್ಲೂ ಅಭಿಮನ್ಯು ಒಬ್ಬನೇ ಇದ್ದಾನೆ, ಅದು ಬಿಟ್ಟರೆ ಬೇರೆ ಆನೆಗಳೇ ಇಲ್ಲ ಅಲ್ಲಿ.
ಅಭಿಮನ್ಯಿಗೆ 58 ವರ್ಷ ಆಯಿತು, ಇನ್ನು 2 ವರ್ಷ.
ಇನ್ನೇ ರಿಟೈರ್ಮೆಂಟ್.
ರಿಟೈರ್ಡ್ ಆದ ಮೇಲೆ ಯಾವುದೇ ಕಾರಣದಿಂದ ನಾವು ಅಂದ್ರೆ ನಾನು ಒಬ್ಬ ಅಲ್ಲ, ಅಭಿಮನ್ಯಿನ ಅಭಿಮಾನಿಗಳು ಕಡಿಮೆ ಅಂದ್ರೆ ಕೋಟ್ಯಾಂತರ ಜನ ಇದ್ದಾರೆ. ಅವನ್ನ ಕಾಡಿಗೆ ಕಳ್ಸೋಕ್ಕೆ ನಾವು ಬಿಡಲ್ಲ. 63 ವರ್ಷ ರಿಟೈರ್ಡ್ ಆದ ಅರ್ಜುನನ್ನ ಕರ್ಕೊಬಂದು ಯಾವುದೇ ಕಾರ್ಯಾಚರಣೆ ಕರ್ಕೊ ಹೋಗ್ಬಾರ್ದು. ದಸರಾಕ್ಕೆ ಕರ್ಕೊ ಹೋದ್ರು ಅದಕ್ಕೆ ಯಾವುದೇ ತೂಕ ಹೊರಿಸ್ಬಾರ್ದು ಅಂತ ಒಂದು ಆದೇಶ ಇದೆ. ಅರ್ಜುನನ ತಂದು 63 ವರ್ಷದ ಅರ್ಜುನನ್ನ, ಆದರೆ ಇನ್ನು 2 ವರ್ಷಕ್ಕೆ ರಿಟೈರ್ಡ್ ಆದ ಅಭಿಮನ್ಯುನ ನಾವು ಯಾವುದೇ ಕಾರಣದಿಂದ ಕಾಡಿಗೆ ಹೋಗೋಕ್ಕೆ ನಾವು ಬಿಡೋದಿಲ್ಲ.
ಅದಕ್ಕೆ ರೆಸ್ಟ್ ಕೊಡಬೇಕು. ಅಲ್ಲಿ ಹುಲಿ ಹಿಡಿಯೋಕ್ಕೂ ಅದೇ ಆಗ್ಬೇಕು, ಆನೆ ಹಿಡಿಯೋಕ್ಕೂ ಅಭಿಮನ್ಯುನೇ ಆಗ್ಬೇಕು, ಇಲ್ಲಿ ಅಂಬಾರಿ ಹೊರಕ್ಕೂ ಅಭಿಮನ್ಯುನೇ ಆಗ್ಬೇಕು. ಈ ರೀತಿ ಬಳಸ್ಕೋಬಾರ್ದು ಒಂದು ಮೂಗ ಪ್ರಾಣಿನ,
ಈ ಆನೆಯ ವಯಸ್ಸನ್ನು ಹೇಗೆ ಕಂಡುಹಿಡಿತಾರೆ?
ಇದು ತಪ್ಪು. ಇದು ಆನೆ ವಯಸ್ಸನ್ನ ಸಾಮಾನ್ಯವಾಗಿ ಕಿವಿಯಿಂದ ಜಾಸ್ತಿ ಕಂಡುಹಿಡಿಯೋದು. ಒಂದು ಆನೆ ಕಿವಿ ಹೀಗೆ ಸ್ಟ್ರೈಟ್ ಇದ್ದರೆ ಸಾಮಾನ್ಯಕ್ಕೆ ಅದು 30 ವರ್ಷದ ಆನೆ ಅಂತ. 30 ವರ್ಷದ ಆನೆ, 30 ವರ್ಷ ಆದಮೇಲೆ ಆನೆದು ಕಿವಿ ಹೀಗೆ ಬಾಗ್ತಾ ಬರುತ್ತೆ ಮುಂದಕ್ಕೆ, ನೋಡಿ ಅಲ್ಲಿ ಕಾಣ್ತಾ ಇದೆ.
ಬಾಗ್ತಾ ಅದು ಕಿವಿಗೆ ಹೋಗ.
ಆದರೆ ಕೆಲವು ಆನೆಗೆ ಅಪರೂಪಕ್ಕೆ ಆಫ್ರಿಕಾದ ಆನೆಗೆ ಕಿವಿ ಹಿಂದಕ್ಕೆ ಬಾಗುತ್ತೆ. ಏಕಲವ್ಯ ಆನೆ ಇದೆಯಲ್ಲ, ನಾವು 1.5 ವರ್ಷದಿಂದ ಮೂಡಿಗೆರೆಯಲ್ಲಿ ಹಿಡಿದಿದ್ದು ಇಂಡಿಯನ್ ಆನೆಯಲ್ಲಿ ಜೂನಿಯರ್ ಬೈರ.
ಇವತ್ತು ಫಸ್ಟ್ ಟೈಮ್ ದಸರಾ ಇದಲ್ಲಿ ಪಾಲ್ಗೊಂಡಿದ್ದು ಬೈರ
ಆ ಬೈರ ಅಲ್ಲಿದ್ದಾನೆ ಕಾಡಲ್ಲಿ, ಅವನು ಚಾರ್ಮುಡಿ ಘಾಟಿಯಲ್ಲಿ ಇದ್ದಾನೆ ಈಗ. ಅದ್ರ ಆನೆ, ಆ ಆನೆ ಕಿವಿ ಹಿಂದಕ್ಕೆ ಬಾಗಿದೆ. ನಾನು ಅದನ್ನ ಹಿಡಿದಾಗ ನಾನಿದ್ದೆ, ನಾನು ಪ್ರಶಾಂತ್ ಆನೆ ಮೇಲೆ ಹೋಗಿದ್ದೆ, ಇವರಿಗೆ ಬೆಂಗಾವಲು ಆಗಿ ಒಂದು ಹೋಗಿದ್ದೆ ನಾನು ಒಳಗೆ ಅದ್ರ ಮೇಲೆ ಕೂತ್ಕೊಂಡು. ಅದು ಅವು ಬಿದ್ದಾಗಲೇ ನಾನು ಹೇಳಿದೆ, ಈ ಆನೆಯಲ್ಲಿ ಏನೋ ವಿಶೇಷ ಇದೆ ಅಂತ. ನೋಡಿ, 1.5 ವರ್ಷಕ್ಕೆ ಅವನು ಇದಕ್ಕೆ ಹೋಗಿದ್ದಾನೆ ದಸರಾಕ್ಕೆ.
ದಸರಾಗೆ
ಇನ್ನು 5 ವರ್ಷಕ್ಕೆ ಅವನೇ ಅಂಬಾರಿ ಹೊರೋದು. ಈಗಲೇ ತಾಲೀಮ್ ಮಾಡ್ತಾ ಇದ್ದಾರೆ.
ಬೈರನಿ
ಅದ್ರ ಕೋರೆಗಳು ಜೂನಿಯರ್ ಬೈರ, ಅದು ಈಗ ಏಕಲವ್ಯ, ಅದ್ರ ಕೋರೆಗಳು ಇನ್ನು ಉದ್ದ ಬರುತ್ತೆ.
ಏಕಲವ್ಯ
ಆಮೇಲೆ ಅರ್ಜುನನ ಥರ ತಲೆ ಎತ್ತಿ ಹಿಂಗೆ ನಡೀತಾನೆ. ಆನೆಗಳಲ್ಲಿ ತಲೆ ಎಲ್ಲವೂ ತಲೆ ಎತ್ತಿ ನಡೆಯಲ್ಲ, ತಲೆ ಬಗ್ಗಿಸಿ ಹೋಗ್ತವೆ. ಕೆಲವು ಆನೆಗಳು ತಲೆ ಎತ್ತಿ ನಡೀತವೆ. ಅದೆಲ್ಲ ಒಂದು ಲಕ್ಷಣಗಳು.
ಕಿವಿ ಮೇಲೆ ವಯಸ್ಸು ಇದು ಮಾಡ್ತಾರೆ.
ವಯಸ್ಸು
ಅದು ಕಿವಿ ಮೇಲೆ ಜಾಸ್ತಿ ನೋಡೋದು.
ಸರ್. ಇದು ಈಗ ಕಿವಿ ಇದು ಮಡಚಿದೆ ನೋಡಿ ಅಲ್ಲಿ, ಯಾವುದು ಹಿಂದೆ ಈಶ್ವರಂದು.
ಹೌದು,
ಈಗ ಇದು ಇದಾಗ್ತಾ ಇದೆ ಅಂದ್ರೆ ಒಂದು 40 ವರ್ಷಕ್ಕೆ ಬಂದಿದೆನಾ
54 ಅಂದರೆ ಇದೇನು ನಮ್ಮ ಕ್ಯಾಂಪಲ್ಲಿ ಹುಟ್ಟಿದ ಆನೆ ಅಲ್ಲ, ಕಾಡಲ್ಲಿ ಹಿಡಿದಿದ್ದು.
ಹೌದು, ಅದಕ್ಕೆ ಹೇಳ್ದೆ ಅಂದಾಜಿಗೆ.
ಒಂದು ಅಂದಾಜಿಗೆ ಅಷ್ಟೇ 54 ಅಂತ. 54 ಆಗಿರೋದು ನಾನು ನಂಬಲ್ಲ.
ಸರ್? ಹೇಗೆ ಲೆಕ್ಕ ಮಾಡ್ತಾ ಇರೋರು ವಯಸ್ಸನ್ನ?
ಯಾಕೆಂದ್ರೆ
ಅಲ್ಲ, ಹಲ್ಲು ಏನಾದ್ರು ನೋಡಿ ಲೆಕ್ಕ ಹಾಕ್ತಾರ ಸಾಮಾನ್ಯವಾಗಿ? ಅದು
ಹಲ್ಲು ಒಂದು ಆನೆಯ ಜೀವಿತ ಅವಧಿಯಲ್ಲಿ 2ರಿಂದ 3ರಿಂದ 4 ಸತಿ ಹಲ್ಲು ಬಿದ್ದೋಗ್ತದೆ. ಒಂದು ಹಲ್ಲು ಅಂದ್ರೆ ಆನೆಗೆ ಇಲ್ಲೊಂದು ಹಲ್ಲು, ಇಲ್ಲೊಂದು ಹಲ್ಲು, ಇಲ್ಲೊಂದು ಇಲ್ಲ, 4 ಹಲ್ಲಿರೋದು.
ಅದರಲ್ಲಿ.
ಆ 4 ಹಲ್ಲಿನ ಮೇಲೆ ಒಂದು 28 ಚಿಕ್ಕ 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 ಹಲ್ಲು ಹಿಂಗೆ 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 ಬಂದಿರ್ತವೆ. ಇಡೀ ಹಲ್ಲೇ ಬಿದ್ದೋಗ್ತದೆ. ಬಿದ್ದೋದ್ಕೊಳ್ಳಿ ಇನ್ನೊಂದು ಹಲ್ಲು ಇಷ್ಟಪ್ಪ ಹುಟ್ಟುತ್ತೆ. ಹಾಗಾಗಿ ಹಲ್ಲು ನೋಡಿ ಏನು ಪತ್ತೆ ಮಾಡೋಕ್ಕೆ ಕಷ್ಟ. ಆದರೆ ಬೆಳೆದಿರ್ಬೇಕು, ಬೆಳೀತದೆ ಬೆಳೀತದೆ, ಪಕ್ಕದಲ್ಲೇ ಬಂದ್ಬಿಡ್ತದೆ.
2.5 ತಿಂಗಳು ಬೆಳೆದಿರಬಹುದು, ನೋಡಿಲ್ಲ ಸರ್. ಇಲ್ಲಿ ಮುದ್ದೆ ತಿನ್ನೋ ಟೈಮ್ನಲ್ಲಿ ಮುದ್ದೆ ಅಗಿಬೇಕಾದ್ರೆ ಕೆಳಗಡೆ ಬಿತ್ತು, ಇಲ್ಲಿ ಕ್ಯಾಂಪಲ್ಲಿ ಬಿತ್ತು.
ಇನ್ನೊಂದು ಬರುತ್ತೆ, ಇನ್ನೊಂದು ಹಲ್ಲು ಬರುತ್ತೆ.
ಸೊ ಇದು ಸರ್ ಈ ಆನೆ ಪರಿಚಯ ಲಕ್ಷ್ಮಣ.
ಲಕ್ಷ್ಮಣ ಅಂತ ಇದು ಕೊಡಗಿನ ಚಟ್ಟಳ್ಳಿಯಲ್ಲಿ ಹಿಡಿದಿದ್ದಾನೆ. ಅದು ನಮ್ಮ ಬಹುಶಃ ಅಕ್ರಮ ಹೊಡೆದಿರೋದು ಅನ್ನಿಸ್ತದೆ. ಚಿಟ್ಟಿಯಪ್ಪ ಡಾಕ್ಟ್ರು ಇದ್ರದ ಹಿಡಿಯಾಗಿ ಇದ್ದಿದ್ದು.
ಇದೊಂದು ಸುಂದರವಾದ ಆನೆ. ಆಮೇಲೆ ಎಲ್ಲ ಲಕ್ಷಣನೂ ಇದೆ. ಇದು ನೋಡಿ, ಇದು ತಲೆ ಎತ್ತಿ ನಿಂತಿದೆ. ಮತ್ತು ಈ ಕೊಡಗಿನ ಆನೆಗಳು ಹಾಗೆ ಸ್ವಲ್ಪ, ಕೊಡಗಿನ ಆನೆಗಳು ನಮ್ಮ ಭದ್ರಾ ಆನೆಗಳು ಸ್ವಲ್ಪ ಕೋರೆ ಉದ್ದ, ಆಮೇಲೆ ಒಂದು ಸ್ವಲ್ಪ ಎತ್ತರ ಬೆಳೀತವೆ. ಅದೇ ನಮ್ಮ ಸಕಲೇಶ್ಪುರ ತಾಲೂಕಿನಲ್ಲೇ ನಮ್ಮ ಇದರೊಳಗೆ ಹುಟ್ಟಿದ ಆನೆಗಳು ಕೋರೆ ಚಿಕ್ಕದು, ಬೇಗ ಸಿಟ್ಟು, ತುಂಡು ಅಂದರೆ ಜಾಸ್ತಿ ಲೆಂತ್ ಇಲ್ಲದ ಆನೆಗಳು. ಅದಕ್ಕೆ ಉದಾಹರಣೆ ಬೇಕಾದ್ರೆ ನಮ್ಮ ಮೌಂಟೇನ್ ಇರ್ಬೋದು. ಮೌಂಟೇನ್ ಉಂಟಲ್ಲ, ಅದಕ್ಕೆ ಭೀಷ್ಮ ಅಂತ ಹೆಸರಿಟ್ಟಾರೆ.
ಭೀಷ್ಮ,
ನಾವು ಇಟ್ಟಿದ್ದು ಮೌಂಟೇನ್. ಮೌಂಟೇನ್ 7 ತಿಂಗಳಲ್ಲಿ 6ರಿಂದ 7 ಜನ ಸಾಯಿಸ್ತದೆ. ಈ ಆನೆ ಲಕ್ಷಣ ಚೆನ್ನಾಗಿದೆ ನೋಡಿ, ಅಗಲವಾದ ಕೋರೆಗಳು. ಮುಂದೆ ಒಂದಾನೊಂದು ಕಾಲಕ್ಕೆ ಈ ಆನೆನೂ ದಸರಾಕ್ಕೆ ಹೋಗ್ಬೋದು. ಅದು ನೋಡಿ, ಆ ಎತ್ತರದ ನಿಲುವು, ಮುಂಗಾಲು ಬಲ ಆಗಿದೆ, ಎತ್ತರ ಇದೆ, ಹಿಂಗಾಲು ಚಿಕ್ಕದು. ಇಂಥ ಆನೆಗಳು ಎದ್ದು ಕಾಣ್ತವೆ ಗುಂಪೊಳಗೆ. ಆನೆಗಳು ಮನುಷ್ಯರ ಥರನೇ ದೇಹ ರಚನೆ ಹೊಂದಿರ್ತವೆ. ಒಬ್ಬ ಮನುಷ್ಯ ಎತ್ತರ ಇರ್ತಾನೆ, ತಗ್ಗಿರ್ತಾನೆ, ಕುಳ್ಳ ಇರ್ತಾನೆ. ಅದೇ ರೀತಿ ಆನೆಗಳಲ್ಲೂ ಒಂದು ದೇಹ ರಚನೆ ಇರುತ್ತೆ. ಇದೊಂದು ಸುಂದರವಾದ ಆನೆ ಚಟ್ಟಹಳ್ಳಿಯಲ್ಲಿ ಹಿಡಿದಿದ್ದು.